ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ವೆಲ್ವೆಟ್ ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಇವಾಗ ಕಾಮನಾಗಿ ಈ ಥರ ಬ್ಲೌಸ್ ಪೀಸಲ್ಲಿ ಜನರಲಾಗಿ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊತಾ ಇರ್ತಾರೆ. ಒಬ್ಬರು ಕಸ್ಟಮರು, ನಮ್ಮ ರಿಲೇಟಿವೇ, ಅವರು ಈ ರೀತಿಯಾದ ಒಂದು ವೆಲ್ವೆಟ್ ಬ್ಲೌಸ್ ಪೀಸ್ನ ಕಳಿಸಿದ್ರು, ಎಂಬ್ರಾಯ್ಡ್ರಿ ವರ್ಕ್ ಹಾಕೊಡು ಅಂತ. ಅದಕ್ಕೆ ಅವರು ಕಳಿಸಿದ ಮೇಲೆ ನಾನು ಇದ್ರ ಮೇಲೆ ಚಮ್ಕಿ ವರ್ಕ್ ಇದೆ ಆಲ್ರೆಡಿ, ಇದ್ರ ಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತಾ ಅಂತ ಥಿಂಕ್ ಮಾಡ್ತಾಯಿದ್ದೆ. ಅವರು ಹಾಕೊಡಿ, ಯಾವ ಥರ ಸೂಟ್ ಆಗುತ್ತೋ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗಬೇಕು, ಯಾಕಂದರೆ ಗೋಲ್ಡ್ ಕಲರ್ ಅಲ್ವಾ, ಅದಕ್ಕೆ ಎಲ್ಲ ಸೀರೆಗೂ ಮ್ಯಾಚ್ ಆಗಬೇಕು, ಆ ಥರ ಹಾಕೊಡಿ ಅಂತ ಕೇಳಿದ್ರು. ಸರಿ ಓಕೆ ಆಯಿತು ಅಂತ ಅಂದೆ. ಆಮೇಲೆ ನಾನು ಮೈಂಡಲ್ಲಿ ಥಿಂಕ್ ಮಾಡಿದೆ, ಏನಂತಂದರೆ ಈ ಬ್ಲೌಸ್ ಪೀಸ್ಗೆ ಯಾವ ರೀತಿಯಾಗಿ ವರ್ಕ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಯಾವ ರೀತಿಯಾಗಿ ಥ್ರೆಡ್ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಥಿಂಕ್ ಮಾಡಿದೆ. ಯಾಕಂದರೆ ನಾವು ಯಾವುದೇ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಮಾಡಬೇಕಾದ್ರೆ ಫಸ್ಟು ನಾವು ಯಾವ ಬ್ಲೌಸ್ಗೆ ಯಾವ ಥ್ರೆಡ್ಡಲ್ಲಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಜರಿ ಥ್ರೆಡಲ್ಲಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ, ಸಿಲ್ಕ್ ಥ್ರೆಡಲ್ಲಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ, ಇಲ್ಲಾಂದರೆ ಯಾವ ರೀತಿಯಾಗಿ ನೈಲಾನ್ ಥ್ರೆಡ್ಡು, ಆ ಥರ ಯಾವ ರೀತಿಯಾಗಿ ಥ್ರೆಡ್ಡು ಯೂಸ್ ಮಾಡಿದ್ರೆ, ಯಾವ ಕಲರ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ ಅಂತ ಏನಪ್ಪ ಥಿಂಕ್ ಮಾಡಿದೆ. ಫಸ್ಟು ಜರಿ ಥ್ರೆಡಲ್ಲೇ ಫುಲ್ಲು ಮಾಡಿಬಿಡೋಣ, ಜರಿ ಥ್ರೆಡಲ್ಲೇ ವರ್ಕ್ ಹಾಕೋಣ, ಜರಿ ಥ್ರೆಡಲ್ಲಿ ವರ್ಕ್ ಹಾಕಿದ್ರೆ ಆವಾಗ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಜರಿ ಥ್ರೆಡ್ನೇ ಯೂಸ್ ಮಾಡಿದ್ರೆ ಸರಿ ಅಂತ ಅನಿಸ್ತು ನನಗೆ. ಯಾಕಂದರೆ ಜರಿ ಥ್ರೆಡ್ಡು ಇದರಲ್ಲಿ ಚಮ್ಕಿ ವರ್ಕಿಗೆ ಜರಿ ಯೂಸ್ ಮಾಡಿದ್ದಾರೆ. ವೆಲ್ವೆಟ್ ಬಟ್ಟೆಗೆ ಸಿಲ್ಕ್ ಥ್ರೆಡ್ನ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಸಿಲ್ಕ್ ಥ್ರೆಡ್ನ ಮ್ಯಾಚ್ ಅಂದರೆ ಬೇರೆ ಕಲರ್ ಯಾವ ಕಲರ್ನ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ. ಗೋಲ್ಡ್ ಕಲರ್ ಆಗಿರೋದ್ರಿಂದ ನಾವು ಅವರೆಲ್ಲ ಸ್ಯಾರಿಗೂ ಮ್ಯಾಚ್ ಹಾಕೊಳ್ಳೋ ಥರ ಹಾಕೊಳ್ಳೋದ್ರಿಂದ ಆ ಜರಿ ಥ್ರೆಡ್ ಗೋಲ್ಡ್ ಕಲರ್ನ ನಾನು ಯೂಸ್ ಮಾಡಿದ್ರೆ ಯಾವ ಸ್ಯಾರಿಗಿಲ್ಲ, ಎಲ್ಲ ಸ್ಯಾರಿಲೂ ಪಟ್ಟುಲಿ ಗೋಲ್ಡ್ ಕಲರ್ ಜರಿ ಥ್ರೆಡ್ ಬಂದೇ ಬರುತ್ತೆ. ಆ ಗೋಲ್ಡ್ ಕಲರ್ ಜರಿನ ನಾವು ಏನಪ್ಪ ಇದು ಯೂಸ್ ಮಾಡಬೇಕು, ಯೂಸ್ ಮಾಡಿ ಒಂದು ಎಂಬ್ರಾಯ್ಡ್ರಿ ವರ್ಕ್ ಅಂತ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಇದು ಶೈನಿಂಗ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಏನೋ ಗೋಲ್ಡ್ ಚೈನು, ಬಾಲ್ ಚೈನು ಆ ಥರ ನಾವು ಯೂಸ್ ಮಾಡಿ ಶೈನಿಂಗ್ ಇದ್ದರೆ ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ, ಕಾಸ್ಟ್ಲಿ ಸ್ಯಾರೀಸ್ಗೆಲ್ಲ ನಾವು ಹಾಕೋಬೋದು ಅಂತ ನನಗನ್ನಿಸ್ತು. ಆವಾಗ ನಾನು ಗೋಲ್ಡ್ ಚೈನು, ಬಾಲ್ ಚೈನ್ನ ನಾನು ಏನು ಮಾಡಿದೆ, ಆ್ಯಡ್ ಮಾಡಿ ಮೂರೂ ಗೋಲ್ಡ್ ಚೈನು, ಬಾಲ್ ಚೈನು ಮೂರು ಇಟ್ಕೊಂಡು ವರ್ಕ್ ಹಾಕಿದೆ. ಬೇಗ ಬೇಗ ಸ್ವಲ್ಪ ಹಾಕಬೇಕಾಗಿತ್ತು, ಅದಕ್ಕೆ ಸಿಂಗಲ್ ಸಿಂಗಲ್ ಎಳೆ ಹಾಕಿಲ್ಲ. ಆಮೇಲೆ ಏನಪ್ಪ ಇದು ಗೋಲ್ಡ್ ಕಲರ್ ಇದನ್ನೇ ಯೂಸ್ ಮಾಡಿ, ಗೋಲ್ಡ್ ಕಲರ್ ಜರಿನೇ ಯೂಸ್ ಮಾಡಿ ಮತ್ತು ಕಟ್ ವರ್ಕ್ ಶೇಪ್ನ ಡ್ರಾ ಮಾಡಿ ಆ ಕಟ್ ವರ್ಕ್ ಶೇಪ್ ಮುಂಚೆ ಲೀಫ್ ಡಿಸೈನ್ನ ಕೊಟ್ಟಿದ್ದೀನಿ. ವೆಲ್ವೆಟ್ ಬ್ಲೌಸ್ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಅದು ತಿಕ್ಕಾಗಿರುತ್ತಲ್ವ ಬಟ್ಟೆ ಜಾಸ್ತಿ, ಅದು ಸ್ಟಿಫಾಗಿ ಕೂರುತ್ತಾ ಎಂಬ್ರಾಯ್ಡ್ರಿ ಡಿಸೈನು ಅಂತ. ನಾನು ಮಾಡ್ತಾಯಿದ್ದೀನಿ ನೋಡಿ, ಅಷ್ಟೇ ನೀಟಾಗಿ ಫಿನಿಶಿಂಗು ನಿಮ್ಮದು ಕೂಡ ಬರಬೇಕು. ಅಷ್ಟು ನೀಟಾಗಿ ಫಿನಿಶಿಂಗು ನಿಮ್ಮದು ಬಂತು ಅಂದರೆ ಅದು 100% ಸಕ್ಸಸ್ ಆಗೇ ಆಗುತ್ತೆ. ನೀವು ಇಷ್ಟು ನೀಟಾಗಿ ಮಾಡಿಲ್ಲ ಅಂತಂದರೆ ಅದು ಚೆನ್ನಾಗಿ ಬರಲ್ಲ. ನೀವು ಏನೇನೋ ಮಾಡೋಕ್ಕೋಗಿ ಏನೇನೋ ಮಾಡಬೇಡಿ, ಅದು ಒಂದು ಲೈನ್ ಹಾಕಿ ನೋಡಿ, ಅದು ಥ್ರೆಡ್ಡೆಲ್ಲ ಕರೆಕ್ಟಾಗಿ ಬರ್ತಾಯಿದೆ, ಫಿಲ್ಲಿಂಗೆಲ್ಲ ನೀಟಾಗಿ ಆಗ್ತಾಯಿದೆ ಅಂತಂದರೆ ಕಂಟಿನ್ಯೂ ಮಾಡಿ. ಆಗ್ತಾಯಿಲ್ಲ ಥ್ರೆಡ್ ಫಿಲ್ಲಿಂಗು ನೀಟಾಗಿ ಕಂಟಿನ್ಯೂ ಏನಪ್ಪ ಇದು ಎಂಬ್ರಾಯ್ಡ್ರಿ ನೀಟಾಗಿ ಬರ್ತಾಯಿಲ್ಲ ಅಂತಂದರೆ ನೀವು ಅದನ್ನು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಏನೋ ಸೆಟ್ಟಿಂಗ್ಸ್ ಆಗಿರ್ಬೋದು ಇದರಲ್ಲಿ ಮಿಷಿನಲ್ಲಿ, ಮತ್ತು ಅದು ಇದು ಒಳಗಡೆ ಬಾಬಿನ್ ಕೇಸಲ್ಲಿ ಏನಾದರೂ ದಾರ ನಲ್ಕೊಂಡಿದ್ರೆ ಮತ್ತು ಸೂಜಿ ಗೋಲ್ಡ್ ಕಲರ್ದು ಹಾಕೋಬೇಕು, ಮತ್ತು ಸೂಜಿ ವೈಟ್ ಕಲರ್ದು ಹಾಕೋಬಾರ್ದು. ವೈಟ್ ಕಲರ್ದು ಹಾಕ್ಕೊಂಡ್ರೆ ಅದು ತಿಕ್ಕಾಗಿರೋದ್ರಿಂದ ಬಟ್ಟೆ ಸ್ವಲ್ಪ ಒಳಗಡೆ ನುಗ್ಗಿ ಈಚೆ ಕಡೆಗೆ ಬರೋಕ್ಕಾಗಲ್ಲ ಅದು, ಓಕೆನಾ. ಅದು ಗೋಲ್ಡ್ ಕಲರ್ ಜರಿ ಥ್ರೆಡ ಯೂಸ್ ಮಾಡಿ ನಾವು ಈ ಥರ ಕಟ್ ವರ್ಕ್ ಶೇಪ್ನ ಕೊಟ್ಟು ಆ ಕಟ್ ವರ್ಕ್ ಶೇಪಿಂದ ಮುಂದೆಗಡೆ ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು ಇದು ಡಿಸೈನ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ತುಂಬ ಗ್ರ್ಯಾಂಡಾಗೆ ಬಂತು, ನನಗೂ ತುಂಬಾ ಇಷ್ಟ ಆಯಿತು. ನಾನು first time gold colour velvet ಬಟ್ಟೆ ಮೇಲೆ ಈ ರೀತಿಯಾಗಿ ವರ್ಕ್ ಹಾಕಿದ್ದು. ಪಿಂಕ್ ಕಲರ್ ವೆಲ್ವೆಟ್ ಬಟ್ಟೆ ಮೇಲೆ ನಾನು ವರ್ಕ್ ಹಾಕಿದ್ದೀನಿ. ಕಟ್ ವರ್ಕ್ ಅಂದರೆ ಅದು ಪೂರ್ತಿ ಬ್ಲೌಸ್ನೇ ಕಟ್ ವರ್ಕ್ ಶೇಪಲ್ಲಿ ಮಾಡಿದ್ದೀನಿ, small small cut work shape. ನೀವು ಆ ಡಿಸೈನ್ ಕೂಡ ನೋಡಿದ್ರೆ ಈ ರೀತಿಯಾಗೆಲ್ಲ ನಾವು ರ್ಯಾಲ್ಸನ್ ಮಿಷಿನಲ್ಲಿ ನಿಜವಾಗ್ಲೂ ಎಂಬ್ರಾಯ್ಡ್ರಿ ಮಾಡ್ಬೋದಾ ಅಂತ ಅನ್ಕೋತೀರಾ. ನಿಜವಾಗ್ಲೂ ಮಾಡ್ಬೋದು. ಯಾಕಂದರೆ ನಾನು ಫಸ್ಟಿಂದನೆಲ್ಲ ತೋರಿಸಿದ್ದೀನಿ ನಿಮಗೆ, ನಾನು ಯಾವ ಮಿಷಿನ್ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಅದು ಯಾವ ರೀತಿಯಾಗಿ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಮತ್ತು ಟೆನ್ಷನ್ನ ಯಾವ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತು ಇದು ಬಾಬಿನ್ ಕೇಸಲ್ಲಿರೋ ದಾರ ಮೇಲೆ ಬಂದರೆ ಏನು ಮಾಡಬೇಕು, ಆಮೇಲೆ ಇದು ಆ್ಯರೋ ಮಾರ್ಕ್ ಇರುತ್ತಲ್ವ ವಿಡ್ತು, ಅದನ್ನು ಯಾವ ರೀತಿಯಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಆಲ್ರೆಡಿ ತಿಳಿಸಿದ್ದೀನಿ. ಆ ವೀಡಿಯೋಸ್ ಎಲ್ಲ ನೀವು ನೋಡಿ. ಆ ವೀಡಿಯೋಸ್ ಎಲ್ಲ ನೋಡಲ್ಲ, ಯಾವತ್ತೋ ಒಂದಿನ ವೀಡಿಯೋ ನೋಡ್ತೀರಾ, ನೋಡ್ಬಿಟ್ಟು ಮೇಡಮ್ ನಂಗೆ ಅದು ಅರ್ಥ ಆಯ್ತಲ್ಲ, ನನಗೆ ಇದು ಅರ್ಥ ಆಯ್ತಲ್ಲ ಅಂತೀರ. ನಾವು ಆಲ್ರೆಡಿ ಹೇಳ್ಕೊಟ್ಟಿರ್ತೀವಿ, ಹೇಳ್ಕೊಟ್ಟಿರೋದನ್ನೇ ಪದೇ ಪದೇ ಕೇಳ್ತೀರಾ. ನಾವು ಹಾಕೋ ವೀಡಿಯೋಸ್ನ ನೀವು ಡೈಲಿ ನೋಡ್ತಾಯಿದ್ರೆ ನಾವು ಒಂದೊಂದು ವೀಡಿಯೋದಲ್ಲೂ ಒಂದೊಂದು ಟ್ರಿಕ್ಸ್ನ ಹೇಳಿರ್ತೀವಿ. ಆ ಟ್ರಿಕ್ಸ್ನ ನೀವು ನೋಡಿ ಕಲಿಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಮಗೆ ಎಲ್ಲ ಒಂದೇ ವಿಡಿಯೋದಲ್ಲಿ ನಾವೆಲ್ಲ ವಿಚಾರಗಳನ್ನ ತಿಳಿಸ್ಕೊಡೋಕ್ಕಾಗಲ್ಲ ನಿಮಗೆ. ಒಂದೊಂದು ವೀಡಿಯೋದಲ್ಲೂ ಒಂದೊಂದು ಪಾಯಿಂಟ್ನ ಹೇಳ್ಬೋದು. ಯಾಕಂದರೆ ನಾವು ಡಿಸೈನ್ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ, ಆವಾಗ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಎಷ್ಟು ನಾವು ಕಾನ್ಸಂಟ್ರೇಷನ್ ಕೊಟ್ಟು ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೇಡಮ್ ನಾನು 2 ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಡಿಸೈನ್ ಅನ್ನೋದು ಬರ್ತಾನೆ ಇಲ್ಲ, 3 ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಡಿಸೈನ್ ಅನ್ನೋದು ಬರ್ತಾಯಿಲ್ಲ ಅನ್ನೋದು ತಪ್ಪು. ನಾವು 3 ವರ್ಷ 4 ವರ್ಷದ ಮೇಲಾಗ್ತಾಯಿದೆ ಇವಾಗ. ನಾವು ಇನ್ನೂ ಹೊಸ ಹೊಸ ಥರ ಡಿಸೈನ್ ಬರೋದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡ್ತಾನೇ ಇರ್ತೀವಿ. ಆ ಥರ ಬಿಟ್ಟು ನೀವು 3 ತಿಂಗಳಲ್ಲೇ ಬಂದುಬಿಡ್ಬೇಕು, ಇನ್ನು 2 ತಿಂಗಳಲ್ಲೇ ಬಂದುಬಿಡ್ಬೇಕು ಅಂತಂದರೆ ಅದು ಆಗದೇ ಇರೋ ಕೆಲಸ. ನೀವು ಫಿನಿಶಿಂಗ್ ಯಾವ ರೀತಿಯಾಗಾದ್ರೂ ಬರಲಿ, ನೀವು ಡಿಸೈನ್ ಮಾಡ್ತಾಯಿರಿ. ಮಾಡ್ತಾ ಮಾಡ್ತಾ ಮೆಷಿನ್ ಅನ್ನೋದು ನಿಮ್ಮ ಅನುಭವಕ್ಕೆ, ನಿಮ್ಮ ಎಕ್ಸ್ಪೀರಿಯೆನ್ಸ್ಗೆ, ನಿಮ್ಮ ಹ್ಯಾಂಡ್ ಕಂಟ್ರೋಲಿಗೆ ಸಿಗುತ್ತೆ ಅದು. ಯಾಕಂದರೆ ಒಂದು ಮಷಿನ್ ನಮ್ಮ ಹ್ಯಾಂಡ್ಲಿಗೆ ಸಿಗಬೇಕು ಅಂತಂದರೆ ಅದನ್ನ ನಾವು ಯೂಸ್ ಮಾಡಿ ಅದನ್ನ ಯಾವ ರೀತಿಯಾಗಿ ಇದೆ, ಯಾವ ರೀತಿಯಾಗಿ ಬರ್ತಾಯಿದೆ ಅದು ಡಿಸೈನು ಏನು ಅಂತ ನಾವು ಅರ್ಥ ಮಾಡಿಕೊಂಡು ನೀಟಾಗಿ ಮಾಡಬೇಕಾಗತ್ತೆ. ಆವಾಗ ತುಂಬ ಚೆನ್ನಾಗೆ ಏನಪ್ಪ ನಮಗೆ ಡಿಸೈನ್ ಅನ್ನೋದು ಬಂದೇ ಬರುತ್ತೆ. ಅಲ್ಲಿವರೆಗೂ ನಾವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಒಳ್ಳೆಯದೇನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅದು ಡಿಸೈನ್ ಅಂತ. ನಾನು ವೆಲ್ವೆಟ್ ಬ್ಲೌಸ್ ಪೀಸ್ ಮೇಲೆ ಇದುವರೆಗೂ ಸ್ವಲ್ಪ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ನೋಡಿದ್ದೆ. ಈ ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿಲಿ ಅಷ್ಟು ಡಿಸೈನ್ಸ್ನ ನೋಡಿರಲಿಲ್ಲ. ಅಂದರೆ ರೇರು ಡಿಸೈನ್ಸು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಮಾಡಿರೋ ತೋರಿಸೋದು. ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ತುಂಬ ಡಿಸೈನ್ಸ್ನ ತೋರಿಸ್ತಾರೆ. ಅದೆಲ್ಲ ಸ್ಮಾಲ್ ಸ್ಮಾಲ್ ಬುಟ್ಟ ಬುಟ್ಟ ಡಿಸೈನ್ಸು ಅದು ಎಂಬ್ರಾಯ್ಡ್ರಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡಿರ್ತಾರೆ. ಇದು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿಲಿ ನಾನು ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಕೂಡ ರ್ಯಾಲ್ಸನ್ ಮಿಷಿನ್ ಮೇಲೆ ಹಾಕಿ, ಜಿಗ್ಜಾಗ್ ಮಿಷಿನ್ ಮೇಲೆ ಕಸ್ಟಮರ್ನ ಅಟ್ರಾಕ್ಷನ್ ಪಡಿಸ್ಕೊಳ್ಳಿ, ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವೈಸ್ ಮಾಡ್ಕೊಳ್ಳಿ.
ಮತ್ತು ಇನ್ನೂ ಹೆಚ್ಚಿನ ಆದಾಯವನ್ನು ಗಳಿಸಿ ಕಡಿಮೆ ಬಂಡವಾಳನ ಹೂಡಿಕೆ ಮಾಡಿ. ನಾನು ಇದರಲ್ಲಿ ಯೂಸ್ ಮಾಡಿರೋದೇ ಸಿಂಗಲ್ ಥ್ರೆಡ್ ಅಷ್ಟೇ, ಗೋಲ್ಡ್ ಕಲರ್ ಜರಿ ಥ್ರೆಡ್ಡು, ಬಾಲ್ ಚೈನು, ಸ್ಟೋನ್ ಚೈನ್ ಅಷ್ಟು ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಿಲ್ಲ ನಾನು. ಅದು ತುಂಬ ಚೆನ್ನಾಗೇ ಬಂತು ಡಿಸೈನು. ನೀವೇ ನೋಡ್ತಾ ಇದ್ರಿಲ್ಲ, ನಾನು ಬೇರೆ ಕಲರ್ ಥ್ರೆಡ್ನ ಯಾವುದನ್ನೂ ಯೂಸ್ ಮಾಡಿಲ್ಲ. ಜಸ್ಟ್ ಗೋಲ್ಡ್ ಕಲರ್ ಏನಪ್ಪ ಇದು ಜರಿ ಥ್ರೆಡ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮ್ಮ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Thank you so much all of you. Bye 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 all of you.